ವಿದುರ, ಹಿರಿಯವನೆಂದು ಸುಮ್ಮನಿದ್ದರೆ ಬಾಯಿಗೆ ಬಂದಂತೆ ಆಗ ಹರಡುತ್ತಿರುವೆಯಾ? ಎಳೆ ಬದಲಾಚೆಗೆ. ಆ ಬಂದಿಪ ಕಾರ್ಯವ ಫಲಿತಲದ ಪರಿಭವ ಮುನಿತನ ಜಯಿಸುವೆ. ಏ ಏ.
Hi everyone, welcome back to my channel. ನಾನು ನಿಮ್ಮ ಪಲ್ಲವಿ. ಎಲ್ಲರೂ ಹೇಗಿದ್ದೀರಾ? ಹೋಪ್ ಎಲ್ಲರೂ ಚೆನ್ನಾಗಿದ್ದೀರಾ ಅಂದ್ಕೊಂಡು ಇವತ್ತಿನ ವಿಡಿಯೋನ ಶುರು ಮಾಡ್ತಾ ಇದ್ದೀನಿ. ಶುರು ಮಾಡೋಕ್ಕೂ ಮುಂಚೆ ಇನ್ನೂ ಯಾರೆಲ್ಲ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ದೇ ನೋಡ್ತಾ ಇರೋ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ ಫ್ರೆಂಡ್ಸ್. ಯಾಕೆ ವ್ಯೂಸ್ ಬರ್ತಾ ಇಲ್ಲ ಅಂತ ಗೊತ್ತಾಗ್ತಾ ಇಲ್ಲ. ನಾನು ಮಾಡ್ತಿರೋವಂತಹ ವೀಡಿಯೋಸ್ನ ನೋಡಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಮತ್ತು ಮತ್ತೊಬ್ರಿಗೂ ಕೂಡ ಶೇರ್ ಮಾಡಿ, ನಮಗೂ ಕೂಡ ಎನ್ಕರೇಜ್ ಮಾಡಿ, ಇನ್ನಷ್ಟು ವೀಡಿಯೋಸ್ನ ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ಳೋ ಅಂತ ಆಪರ್ಚುನಿಟಿ ಮಾಡಿಕೊಡಿ. ನಾವಿವಾಗ ಹಾಸನ್ಗೆ ಹೊರಟಿದ್ವಿ. ನಮ್ಮ ಧ್ರುವಂತಗೆ Christmas holidays ಇತ್ತಲ್ವಾ, ಹಾಗಾಗಿ ಊರಿಗೆ ಹೋಗೋಣ ಅಂತ ಹೇಳಿ ಹೋಗ್ತಾ ಇದ್ದೀವಿ. ಸ್ವಲ್ಪ ಲೇಟಾಗಿ ಅಪ್ಲೋಡ್ ಮಾಡ್ತಾ ಇದ್ದೀನಿ ವೀಡಿಯೋಸ್ನ. ನೆಕ್ಸ್ಟು ನಾವು ಬಸ್ ಹತ್ಕೊಂಡು ಹಾಸನ್ಗೆ ಹೊರಟಿದ್ವಿ. ನೋಡಿ, ಇವಾಗ ಹನ್ನೆರಡು ಮುಕ್ಕಾಲಾಯಿತು. ಇಲ್ಲಿ ನಾವು ಬೆಂಗಳೂರಿಂದ ಬಸ್ ಹತ್ತಿದಾಗ ಹೋಗ್ತಾ ಇದ್ದೀವಿ. ಬಿ ಎಮ್ ಟಿ ಸಿನ ಬಿಟ್ಟಿದ್ದಾರೆ ಹಾಸನ್ಗೆ. ಏನಾದ್ರೂ ಸ್ಪೆಷಲ್ ಡೇಸ್ ಅಂದರೆ ಹಬ್ಬಗಳು ಅಥವಾ ಏನಾದರೂ ಈ ಥರ ಹಾಲಿಡೇಸ್ ಇತ್ತು ಅಂತ ಅಂದರೆ ಆವಾಗ ತುಂಬ ರಶ್ ಇರುತ್ತೆ ಅನ್ನೋ ಕಾರಣಕ್ಕೋಸ್ಕರ ಬಿ ಎಮ್ ಟಿ ಸಿ ಬಸ್ಗಳನ್ನ ಹಾಸನ್ಗೂ ಕೂಡ ತುಂಬ ಬಿಡ್ತಾ ಇದ್ದಾರೆ. ಇವಾಗ ನಾವು ಫೈನಲಿ ಹಾಸನ್ ರೀಚ್ ಆದ್ವಿ. ಹಾಸನ್ ರೀಚ್ ಆಗೋ ಅಷ್ಟರಲ್ಲಿ ನಾಲ್ಕು ಗಂಟೆ ಆಗಿತ್ತು. ನೋಡಿ, ಇದು ನಮ್ಮ ಕೋರ್ಟ್, ಹಾಸನದ ಕೋರ್ಟ್ ಇದು. ಹಾಸನ್ ಕೋರ್ಟ್ಗಳಿಗೆ ಅಂದರೆ ಕೋರ್ಟ್ಗಳಿಗೆ ಯಾಕೆ ರೆಡ್ ಕಲರ್ ಬಣ್ಣನೇ ಹೊಡೆದಿರ್ತಾರೆ ಅಂತ ನನಗಂತೂ ಗೊತ್ತಿಲ್ಲ. ಇದುವರೆಗೂ ಗೊತ್ತಿದ್ದರೆ ಕಮೆಂಟ್ ಮಾಡಿ ತಿಳಿಸಿ. ನೆಕ್ಸ್ಟು ಸ್ವಲ್ಪ ಶಾಪಿಂಗ್ ಮಾಡೋದಿತ್ತು, ಅಂದರೆ ಮನ್ವಿ ತಂಗ ಬ್ಯಾಂಗಲ್ಸು ಸರನ ತಗೊಳ್ಳೋದಿತ್ತು. ಹಾಗಾಗಿ ಹಳೆ ಬಸ್ ಸ್ಟ್ಯಾಂಡಲ್ಲೇ ಹಾಗೆ ಬ್ಯಾಂಗಲ್ ಸ್ಟೋರಲ್ಲಿ ತಗೊಂಡು ಅಲ್ಲಿಂದ ಒಂದು ಗಂಟೆ ವೆಯ್ಟ್ ಮಾಡಿ ಬಸ್ ಇಟ್ಕೊಂಡು ಡೈರೆಕ್ಟ್ ಅಮ್ಮನ ಮನೆಗೆ ಬರ್ತಾ ಇದ್ದೀವಿ ಇವತ್ತು. ಯಾಕೆ ಅಂದರೆ ನನ್ನ ತಂಗಿನೂ ಕೂಡ ಇಲ್ಲೇ ಇದ್ಲು, ಅಮ್ಮನ ಮನೆಯಲ್ಲಿದ್ಲು. ಹಾಗಾಗಿ ಡೈರೆಕ್ಟ್ ಅಮ್ಮನ ಮನೆಗೆ ಹೋಗೋಣ, ಆಮೇಲೆ ಬೇಕಿದ್ದರೆ ಹಸ್ಬೆಂಡ್ ಮನೆಗೆ ಹೋಗೋಣ ಅಂತ ಹೇಳಿಬಿಟ್ಟು ನಾವು ಬರ್ತಾಯಿದ್ವಿ. ಬರಬೇಕಾದ್ರೇ ಆರೂವರೆ ಆಗಿತ್ತು. ಆಮೇಲೆ ಅಪ್ಪ ಬಂದು ವೆಯ್ಟ್ ಮಾಡ್ತಾಯಿದ್ರು, ಅಲ್ಲಿಂದ ಕರ್ಕೊಂಡು ಬಂದರು. ನೋಡಿ, ಫೈನಲಿ ಇವಾಗ ಮನೆಗೆ ಬಂದ್ವಿ. ಮಕ್ಕಳನ್ನ ಕರ್ಕೊಂಡು ನಾವು ಜರ್ನಿ ಮಾಡೋದಿದೆಯಲ್ಲ, ತುಂಬಾ ಕಷ್ಟ ಇದೆ. ಹಾಗೂ ಹಿಂಗೂ ಮಕ್ಳನ್ನ ಕರ್ಕೊಂಡು ಬಂದೆ. ಯಾಕೆಂದರೆ ಟ್ರಾವೆಲ್ ಮಾಡ್ಬೇಕಾದ್ರೆ ಆಲ್ಮೋಸ್ಟ್ ಅಲ್ಲಿ ಯಾವಾಗಲೂ ನಾನು ಒಬ್ಬಳೇ ಬರಬೇಕಾಗತ್ತೆ. ಅವ್ರಿಗೆ ಡ್ಯೂಟಿ ಇರೋದು ಕಾರಣ ನಾನು ಒಬ್ಬೊಬ್ಬಳೇ ಮಕ್ಳನ್ನ ಕರ್ಕೊಂಬರ್ಬೇಕಾಗತ್ತೆ. ಮನೆಗೆ ಬಂದ್ವಿ. ಫೈನಲಿ ನನ್ನ ತಂಗಿ ಮಕ್ಕಳು ಕೂಡ ವೆಯ್ಟ್ ಮಾಡ್ತಾಯಿದ್ಲು. ಮಕ್ಳಿಗೆ ಮಕ್ಕಳು ಸಿಕ್ಕಿದ್ರೇ ಸಾಕಲ್ವ ಆಟ ಆಡೋಕ್ಕೆ, ಹಾಗಾಗಿ ವೆಯ್ಟ್ ಮಾಡ್ತಾಯಿದ್ಲು. ಮನೆಗೆ ಬಂದ್ವಿ. ಬಂದಾಗ ಆರೂವರೆ ಏನೋ ಆಗಿತ್ತಂತ ಹೇಳಿದ್ನಲ್ಲ, ನಮಗೂ ಕೂಡ ತುಂಬಾ ಟಯರ್ಡ್ ಆಗಿತ್ತು ಜರ್ನಿ ಮಾಡಿ. ಮನೆಗೆ ಬಂದಮೇಲೆ ಸೊ ಎಲ್ಲ ಫ್ರೆಶ್ ಆಗಿ ಸ್ವಲ್ಪ ಮುಖ ಎಲ್ಲ ತೊಳ್ಕೊಂಡು ಫ್ರೆಶ್ ಆಗಿ ಅಮ್ಮ ಕಾಫಿ ಮಾಡಿದರು. ಮತ್ತು ನಾನು ಬರಬೇಕಾದ್ರೆ ಸ್ವಲ್ಪ ಪಪ್ಸ್ ಎಲ್ಲ ತೊಗೊಂಡು ಬಂದಿದ್ದೆ, ಅದನ್ನೆಲ್ಲ ಅವ್ರಿಗೆ ಕೊಟ್ಟೆ, ತಿಂತಾಯಿದ್ವಿ. ನೆಕ್ಸ್ಟ್ ಅಮ್ಮ ಕಾಫಿ ಮಾಡಿಕೊಟ್ರು, ಬೆಲ್ಲದ ಕಾಫಿ ಇದು ಕುಡಿದ್ವಿ. ಕಾಫಿ ಕುಡಿದ್ರೆ ಏನೋ ಒಂಥರ ಚೆನ್ನಾಗಿರುತ್ತೆ. ಸೊ ನಮ್ಮ ಅಪ್ಪಾಜಿ ಇದು ಇಷ್ಟು ವರ್ಷದಿಂದ ಬೆಲ್ಲದ ಕಾಫಿನೇ ಕುಡಿತಾ ಇರೋದು.
ಫಲಿತದ ಫಲಿಭವ ಮುರಿದು ನಾನ್ ಜಯಿಸುವೆ.
ನಮ್ಮ ಮನೆಯಲ್ಲಿ ಬಂದು ಸಕ್ಕರೆ ಕಾಫಿ ಮಾಡೋದು ನಾವು. ಆಮೇಲೆ ಅಪ್ಪಾಜಿ ನಾಟಕಕ್ಕೆ ಸೇರ್ಕೊಂಡಿದ್ರು. ಹಾಗಾಗಿ ಆ ಬುಕ್ಕನ್ನು ಇಟ್ಕೊಂಡು ಪ್ರಾಕ್ಟೀಸ್ ಮಾಡೋಕ್ಕೆ ಹೋಗ್ತಾರೆ ರಾತ್ರಿ ಸಲ.
ಮುರಿದು ನಾನ್ ಜಯಿಸುವೆ. ಬಂದ ವೈರಿಯ ಇಂದು ಕೊಂದುನ, ಭರಿತ ವೈರಿಯ ಇಂದು ಕೊಂದುನ.
ನಮ್ಮ ಯುಕ್ತಿ ಏನು ಮಾಡ್ತಿದ್ಲು ಅಂದರೆ, ತಾತ ಹೇಳ್ ತಾತ, ಡೈಲಾಗ್ಗಳೆಲ್ಲ ಹೇಳ್ತಾತ, ಹಾಡು ಹೇಳ್ತಾತ ಅಂತ ಹೇಳ್ಬಿಟ್ಟು ಅಪ್ಪಾಜಿ ಹತ್ರ ಹೇಳಿಸ್ತಾ ಇದ್ಲು.
ಏನೋ ನಾ ಅಂಗಣಗೊಳಿಸುವೆ ಒಂದೇ ಪ ರಾಜ್ಯಸಭೆಯಲ್ಲಿ ಶಾಂತಿ ಸಂಧಾನವನ್ನು ನಡೆಸುವನಂತೆ.
ಅದನ್ನು ವೀಡಿಯೋ ಮಾಡ್ಕೊತಾ ಇದ್ಲು. ನಮ್ಮ ಅಪ್ಪಾಜಿ ಇಲ್ಲಿ ಹೇಳ್ತಾ ಇದ್ರು ನೋಡಿ, ಹಾಡಾಗಿರ್ಬೋದು ಅಥವಾ ನಾಟಕದ ಡೈಲಾಗ್ ಆಗಿರ್ಬೋದು, ಇಲ್ಲಿ ಹೇಳಿ ಪ್ರಾಕ್ಟೀಸ್ ಮಾಡ್ಕೊತಾ ಇದ್ರು.
ಅಗ್ರಜ ಅಣ್ಣ, ಆ ಹರ್ಪಿತ ಗೋಪಾಲನು ನಮ್ಮ ಸತ್ಕಾರವನ್ನು ಸ್ವೀಕರಿಸುವುದಿಲ್ಲ. ಕಾಯುವವನಿಗೆ ಬಲುಘನತೆಯೆಂದಾದಂತೆ ಅಭಿಸುವುದು ಮೂಡ.
ಅಮ್ಮ ಬಜ್ಜಿ ಮಾಡಿದರು. ನನಗೆ ಸೊಪ್ಪಿನ ಸಾಂಬಾರು ಅಂತ ಅಂದರೆ ಅದಕ್ಕೆಲ್ಲ ಸೈಡ್ಸಿಗೆ ಇರಬೇಕು ಅಂತ ಅಮ್ಮಂಗೆ ಗೊತ್ತಾಗಿ ಬಜ್ಜಿ ಮಾಡಿಕೊಟ್ರು. ಅದಕ್ಕೆ ಊಟ ಮಾಡಿದ್ವಿ. ನೆಕ್ಸ್ಟು ನಾನೊಂದು ಸ್ವೀಟ್ಸ್ನ ರೆಡಿ ಮಾಡೋಣ ಅಂತ ಹೇಳ್ಬಿಟ್ಟು ಕುಕ್ಕೀಸ್ನ ರೆಡಿ ಮಾಡ್ತಾಯಿದ್ದೆ. ಮನ್ವಿತನ ಬರ್ತಡೇ ಇತ್ತಲ್ವ, ಹಾಗಾಗಿ ಒಂದು ಕುಕ್ಕೀಸ್ನು ರೆಡಿ ಮಾಡೋಣ ಅಂತ ಹೇಳ್ಬಿಟ್ಟು ರೆಡಿ ಮಾಡಿಕೊಂಡೆ. ಒಂದು ಒಂದೂವರೆ ಸ್ಪೂನ್ ಆಗೋಷ್ಟು ನಾನು ತುಪ್ಪನ ಹಾಕ್ಕೊತಾ ಇದ್ದೀನಿ. ತುಪ್ಪನ ಹಾಕ್ಕೊಂಡು ಒಂದು ಅರ್ಧ ಬಟ್ಲಷ್ಟು ನಾನು ಸಕ್ಕರೆನ ಪುಡಿ ಮಾಡಿ ಹಾಕ್ಕೊತಾ ಇದ್ದೀನಿ. ಇದೆರಡನ್ನೂ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಮಿಕ್ಸ್ ಮಾಡಿದ ಮೇಲೆ ನಾನು ಒಂದು ಮುಕ್ಕಾಲು ಕಪ್ಪು ತಪ್ಪಿರೋ ಒಂದು ಕಪ್ ಆದ್ರೂ ಅಷ್ಟು ಮೈದಾನ ಸೇರಿಸ್ಕೊತಾ ಇದ್ದೀನಿ. ಮೈದಾನ ಸೇರಿಸ್ಕೊಂಡ್ಮೇಲೆ ನಾನಿಲ್ಲಿ ಎರಡರಿಂದ ಮೂರು ಸ್ಪೂನ್ ಆಗುವಷ್ಟು ಕಸ್ಟರ್ಡ್ ಪೌಡರನ್ನು ಸೇರಿಸ್ಕೊತಾ ಇದ್ದೀನಿ. ನೋಡಿ, ಇದನ್ನು ಸೇರಿಸ್ಕೊಂಡ್ಮೇಲೆ ಇವಾಗ ಒಂದು ಲೋಟನ ಹಾಲು ತಗೊಂಡಿದ್ದೀನಿ. ಇದು ಎಷ್ಟು ಕಲಸೋದಕ್ಕೆ ತಗೊಳುತ್ತೆ ಅಂತ ನೋಡಿಕೊಂಡು ಸ್ವಲ್ಪ ಸ್ವಲ್ಪನೇ ಹಾಕ್ಕೊಂಡು ನಾವು ಗಟ್ಟಿಗೆ ಕಲಿಸ್ಕೊಬೇಕಾಗತ್ತೆ. ತೆಳು ಮಾಡ್ಕೊಳ್ಳೋಕೆ ಹೋಗ್ಬಾರ್ದು, ಸ್ವಲ್ಪ ಗಟ್ಟಿಯಾಗಿ ಕಲಿಸ್ಕೊಬೇಕು. ನೋಡಿ, ಈ ಥರ ಸ್ವಲ್ಪ ಸ್ವಲ್ಪನೇ ಹಾಲನ್ನು ಹಾಕ್ಕೊಂಡು ನೋಡಿಕೊಂಡು ಕಲಿಸ್ಕೊಳ್ಳಿ. ಸ್ಪೂನಿನ ಸಹಾಯದಿಂದಲಾದ್ರೂ ಕಲಿಸ್ಕೊಬೋದು, ಇಲ್ಲಾಂದರೆ ಕೈಲಾದರೂ ಕಲಿಸ್ಕೊಬೋದು. ನೋಡಿ, ನಾನು ಚೆನ್ನಾಗಿ ನಾದ್ಕೊಂಡು ಕೈಲಿ ಕಲಿಸ್ಕೊತಾ ಇದ್ದೀನಿ. ಈ ಥರ ಕಲಿಸ್ಕೊಳ್ಳಿ. ನಿಮಗೆ ಸ್ವಲ್ಪ ಹಿಟ್ಟು ಬೇಕು ಅನಿಸುತ್ತು, ತೆಳುವಾಯಿತು ಅಂತ ಅನ್ಸಿದ್ರೆ ಒಂದು ಸ್ವಲ್ಪ ಆಮೇಲೆ ಉದುರಿಸ್ಕೊಂಡು ಚೆನ್ನಾಗಿ ಕಲಿಸ್ಕೊಬೇಕಾಗತ್ತೆ ಅಷ್ಟೇ. ಹಿಟ್ಟು ಹಾಕಿದ್ಮೇಲೆ ಚೆನ್ನಾಗಿ ಕಲಿಸ್ಕೊಳ್ಳಿ, ಏಕೆಂದರೆ ಹಾಗೇ ಕಲಸಿಬಿಟ್ರೆ ಒಂದು ಕಡೆ ಹಿಟ್ಟಿರುತ್ತೆ, ಇಲ್ಲಾಂದರೆ ಹಾಗೇ ಇರುತ್ತೆ ಒಂದೊಂದು ಕಡೆ. ಹಾಗಾಗಿ ಚೆನ್ನಾಗಿ ಹಿಟ್ಟು ಹಾಕಿದ್ಮೇಲೆ ಚೆನ್ನಾಗಿ ಕಲಿಸ್ಕೊಂಡು ಈ ಥರ ರೆಡಿ ಮಾಡ್ಕೊಳ್ಳಿ. ನೋಡಿ, ಈ ಥರ ರೆಡಿಯಾಗಿದೆ. ಇವಾಗ ಗಟ್ಟಿಯಾಗಿ ಉಂಡೆ ರೆಡಿಯಾಗಿದೆ. ಇವಾಗ ಸ್ವಲ್ಪ ಸ್ವಲ್ಪನೇ ತೊಗೊಬೇಕಾಗುತ್ತೆ. ಸ್ವಲ್ಪ ಸ್ವಲ್ಪ ತೊಗೊಂಡು ಉಂಡೆ ರೀತಿಯಲ್ಲಿ ಕಟ್ಕೊಬೇಕಾಗುತ್ತೆ. ನಾನು ಒಂದು ಪ್ಲೇಟಿಗೆ ಸ್ವಲ್ಪ ತುಪ್ಪನ ಸರ್ವಿ ಇಟ್ಕೊಂಡಿದ್ದೀನಿ. ನೋಡಿ, ಇವಾಗ ನಾನು ರೆಡಿ ಮಾಡಿ ಇಟ್ಕೊಂಡಿರುವಂತಹ ಹಿಟ್ಟನ್ನು ಒಂದು ನಿಂಬೆಹಣ್ಣು ಗಾತ್ರದಷ್ಟು ತೊಗೊತಾ ಇದ್ದೀನಿ. ಅಷ್ಟಷ್ಟೇ ತೊಗೊಂಡು ನಾನು ಈ ಥರ ಉಂಡೆ ಮಾಡಿ ಸ್ವಲ್ಪನೇ ಸ್ವಲ್ಪ ಪ್ರೆಸ್ ಮಾಡಬೇಕಾಗುತ್ತೆ. ಈ ಥರ ಪ್ರೆಸ್ ಮಾಡ್ಕೊಳ್ಳಿ. ನೋಡಿ, ಈ ಥರ ಪ್ರೆಸ್ ಮಾಡಿ ಇಟ್ಕೊಬೇಕಾಗುತ್ತೆ. ನಾನು ಇವಾಗ ಒಂದು ತಟ್ಟೆಗೆ ಸ್ವಲ್ಪ ಎಣ್ಣೆನ ಸರವಿ ಇಟ್ಟಿದ್ದೀನಿ. ಅದಕ್ಕೆ ಈ ಥರ ಮಾಡಿ ಎಲ್ಲಾದರೂ ಕೂಡ ಇಟ್ಕೊಬೇಕಾಗುತ್ತೆ. ಕುಕ್ಕೀಸ್ನ ರೆಡಿ ಮಾಡ್ಕೊಳ್ಳೋಕೆ ನಿಮ್ಗೆ ಯಾವ ಶೇಪಲ್ಲಿ ಬೇಕೋ ಆ ಶೇಪಲ್ಲಿ ನೀವು ಕುಕ್ಕೀಸ್ನ ರೆಡಿ ಮಾಡ್ಕೊಳ್ಳಿ.
ಬೇಕಿದ್ರೆ ಈ ಥರ ಫೋರ್ಕಿನ ಸಹಾಯದಿಂದ ನಾವು ಡಿಸೈನ್ ಮಾಡ್ಕೊಬೋದು, ಇಲ್ಲಾಂದರೆ ಏನು ಬೇಡ. ನಾನು ಹೇಳದ್ನಲ್ಲ, ನಿಮಗೆ ರೌಂಡಿಗೆ ಬೇಕಂದರೆ ರೌಂಡ್ ಶೇಪಾಗಿರ್ಬೋದು, ಅಥವಾ ನೀವು ಸ್ಕ್ವೇರ್ ಹತ್ರ ಯಾವ ರೀತಿಯಲ್ಲಾದ್ರೂ ನೀವು ಕುಕ್ಕೀಸ್ನ ರೆಡಿ ಮಾಡ್ಕೊಬೋದು. ಇದೇ ರೀತಿಯಲ್ಲಿ ನಾನು ಎಲ್ಲದನ್ನು ಕೂಡ ಈ ರೌಂಡ್ ಶೇಪಲ್ಲೇ ಮಾಡಿ ಇಟ್ಕೊಂಡಿದ್ದೀನಿ. ನೋಡಿ, ಈ ಥರ ಒಂದು ನಿಂಬೆಹಣ್ಣು ಗಾತ್ರದಷ್ಟು ನಾನು ಹಿಟ್ಟನ್ನು ತೊಗೊಂಡು ಈ ಥರ ರೌಂಡ್ ಮಾಡಿ ಸ್ವಲ್ಪ ಪ್ರೆಸ್ ಮಾಡಿ ನಾನು ಇವಾಗ ಇಟ್ಕೊತಾ ಇದ್ದೀನಿ. ಇದೇ ರೀತಿಯಲ್ಲಿ ಎಲ್ಲದನ್ನು ಕೂಡ ಮಾಡಿ ತಟ್ಟೆಗೆ ಎತ್ತಿಟ್ಕೊಂಡಿದ್ದೀನಿ. ನೋಡಿ, ಈ ಥರ ಮಾಡಿ ಇಟ್ಕೊಬೇಕು. ನಾನು ಅದ್ರ ಮೇಲ್ಗಡೆ ತಿನ್ನೋದಕ್ಕೆ ಚೆನ್ನಾಗಿರುತ್ತೆ ಅಂತ ಹೇಳ್ಬಿಟ್ಟು ಗೋಡಂಬಿನ ಇಡ್ತಾಯಿದ್ದೀನಿ. ಮೊದಲನೇ ಒಂದು ಬಾಣಲಿಗೆ ಅಟ್ಟನ ಇಟ್ಬಿಟ್ಟು ಬಿಸಿ ಮಾಡೋಕ್ಕೆ ಇಟ್ಟಿದ್ದೆ. ಬಿಸಿ ಆದಮೇಲೆ ನಾನಿವಾಗ ರೆಡಿ ಮಾಡಿಟ್ಕೊಂಡಿರುವಂತಹ ಕುಕ್ಕೀಸಿಂದ ತಟ್ಟೆಗೆ ಇಡ್ತಾಯಿದ್ದೀನಿ. ಆಮೇಲೆ ಲೋ ಫ್ಲೇಮಲ್ಲೇ ಬೇಯಿಸ್ಕೊಬೇಕಾಗತ್ತೆ. ಒಂದು ಮೂವತ್ತು ನಿಮಿಷ, ಒಂದು ಅರ್ಧ ಗಂಟೆ ಆದ್ರೂ ಇದು ಬೇಯಬೇಕು. ನೋಡಿ, ಕುಕ್ಕೀಸ್ ಯಾವ ರೀತಿ ರೆಡಿಯಾಗಿದ್ದಾವೆ ಅಂತ ಹೇಳ್ಬಿಟ್ಟು ತುಂಬ ಚೆನ್ನಾಗಿತ್ತು. ಟೇಸ್ಟು ಕೂಡ ತುಂಬ ಚೆನ್ನಾಗಿರುತ್ತೆ. ನೋಡಿ, ಈ ಥರ ಕಲರ್ ಬರಬೇಕು. ಟೇಸ್ಟಿಯಾಗಿತ್ತು. ನೋಡಿ, ಇಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ ಅಲ್ವಾ? ನಾವು ಆ ಗೋಡಂಬಿನ ಇಟ್ಟಿರೋದು ಕೂಡ ಅದು ಕೂಡ ತಿನ್ಬೇಕಾದ್ರೆ ತುಂಬಾ ಒಳ್ಳೆ ಒಂದೊಳ್ಳೆ ಟೇಸ್ಟ್ ಕೊಡುತ್ತೆ. ಹಾಗಾಗಿ ಈ ರೀತಿಯಲ್ಲಿ ಮಾಡಿಕೊಡಿ. ಈ ಕುಕ್ಕೀಸ್ನ ನೀವು ಒಮ್ಮೆ ಟ್ರೈ ಮಾಡಿ, ತುಂಬ ಟೇಸ್ಟಿಯಾಗಿತ್ತು. ನೆಕ್ಸ್ಟು ಇದನ್ನೆಲ್ಲ ಮುಗಿಸ್ಕೊಂಡು, ಅಂದರೆ ಎಲ್ಲ ತಿಂದು ಊಟ ಎಲ್ಲ ಮುಗಿಸ್ಕೊಂಡು ಮಲ್ಕೊಂಡ್ವಿ. ಇದಾಗಿತ್ತು ಇವತ್ತಿನ ವಿಡಿಯೋ. ವಿಡಿಯೋ ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಮುಂದಿನ ವಿಡಿಯೋದಲ್ಲಿ ಮನ್ವಿತನ್ ಬರ್ತ್ಡೇ ವಿಡಿಯೋಸ್ನ ಶೇರ್ ಮಾಡ್ಕೋತೀನಿ. ವಿಡಿಯೋ ಇಷ್ಟ ಆದರೆ ಸಬ್ಸ್ಕ್ರೈಬ್ ಮಾಡಿ.